ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನೆಲ್ ಜೆ ಎಸ್ ಜ್ಞಾನ್ ಹಬ್ಗೆ ಸ್ವಾಗತ. ಇಂದು ನಾವು ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಐದನೇ ತರಗತಿಯ ಎರಡನೇ ಪಾಠವಾದಂತಹ ನದಿಯ ಅಳಲು ಈ ಪಾಠದ ಕ್ವಶನ್ ಆನ್ಸರ್ಸ್ ಕಡೆ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ಇದರ ಎಕ್ಸ್ಪ್ಲನೇಷನನ್ನು ಇದಕ್ಕಿಂತ ಮೊದಲನೇ ವಿಡಿಯೋದಲ್ಲಿ ನೀವು ನೋಡಬಹುದು ಮತ್ತು ಇದರ ಕ್ವಶನ್ ಆನ್ಸರ್ಸು ಈ ವಿಡಿಯೋದಲ್ಲಿದೆ. ನಿಮಗೆ ಕಳಕಳಿಯ ವಿನಂತಿ ಏನಂದರೆ, ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ನೀವು ಬಂದಿರುವಂಥ ಉದ್ದೇಶನೇ ಇಲ್ದಾಗಾಗುತ್ತೆ. ಕಂಪ್ಲೀಟಾಗಿ ವಾಚ್ ಮಾಡಿ. ಓಕೆ, ಆಮೇಲೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗಿ ವಿನಂತಿ. ಈಗ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ ಮಕ್ಕಳೇ. ನೋಡಿ, ಈ ಪಾಠದಲ್ಲಿ ಮೊದಲನೇದಾಗಿ ನಾವು ನದಿಯ ಅಳಲು ಪಾಠ ಎರಡು ಇದು. ಪದಗಳ ಅರ್ಥ. ಅಂತರ್ಧಾನ ಅಂದರೆ ಕಣ್ಮರೆಯಾಗು ಅಥವಾ ಮಾಯವಾಗು. ಅನಾಹುತ ಅಂದರೆ ತೊಂದರೆ ಅಥವಾ ಅಪಾಯ. ಯಾವುದಾದ್ರೂ ಒಂದು ಬರೀರಿ. ಆತಂಕ ಭಯ ಅಥವಾ ತಳಮಳ. ಕೊಳಕು ಮಲಿನ ಅಥವಾ ಗಲೀಜು. ಗುಳ್ಳೆ ಅಂದರೆ ಬೊಬ್ಬೆ ಅಥವಾ ಬೊಕ್ಕೆ. ಚಿಕಿತ್ಸೆ ಅಂದರೆ ಆರೈಕೆ, ಶುಶ್ರೂಷೆ. ಚಿಂತೆ ಯೋಚನೆ, ದುಃಖ. ಜಲಚರ ಅಂದರೆ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು ಅಥವಾ ನೋಡಿ ನೀರಿನಲ್ಲಿ ವಾಸಿಸುವ ಜೀವಿಗಳು. ಓಕೆ, ತವಕ ಅಂದರೆ ಆತುರ, ತುರಾತುರ. ತುರಿಕೆ ಅಂದರೆ ನವೆ, ಕೆರೆತ. ನೆಕ್ಸ್ಟ್ ದೌರ್ಜನ್ಯ ಅಂದರೆ ದಬ್ಬಾಳಿಕೆ ಅಥವಾ ಹಿಂಸೆ. ಧುತ್ತನೆ ಅಂದರೆ ಏಕಾಏಕಿ, ಇದಕ್ಕಿದ್ದಂಗೆ ಅಂತ, ಇದಕ್ಕಿದ್ದ ಹಾಗೆ. ಹದಿಮೂರು ಪಣ ತೊಡು, ದೃಢ ನಿರ್ಧಾರ ಕೈಗೊಳ್ಳುವುದು ಅಥವಾ ಪ್ರತಿಜ್ಞೆ ಮಾಡುವುದು. ಎಲ್ಲದಕ್ಕೂ ಎರಡೆರಡು ಅರ್ಥ ಇದೆ ಮಕ್ಕಳೇ. ನೀವು ಯಾವುದಾದ್ರೂ ಒಂದು ನೆನ್ಪಿಟ್ಕೊಳ್ಳಿ ಅಥವಾ ಎರಡನ್ನೂ ಆದರೆ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಹದಿನಾಲ್ಕನೇದು ಮಾಲಿನ್ಯ ರಹಿತ ಅಂದರೆ ಮಲಿನತೆ ಇಲ್ಲದ ಅಥವಾ ಕೊಳಕು ಇಲ್ಲದ. ಹದಿನೈದು ಮೂರ್ಛೆ, ಪ್ರಜ್ಞೆ ತಪ್ಪು, ಎಚ್ಚರ ತಪ್ಪು. ವಿಷಕನ್ಯೆ, ಇಡೀ ದೇಹ ವಿಷದಿಂದ ಕೂಡಿರುವವಳು. ಸಂಕುಲ ಅಂದರೆ ಸಮೂಹ ಅಥವಾ ಗುಂಪು. ಸೋಂಕು ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವ ರೋಗ. ಶೋಷಣೆ ಅಂದರೆ ತುಳಿತ ಅಥವಾ ಹಿಂಸೆ. ಅಭ್ಯಾಸ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾರಿಗೆ ಮಾಲಿನ್ಯದ ಸೋಂಕು ತಗುಲಿತು? ಉತ್ತರ, ಶಾಲಾ ವಿದ್ಯಾರ್ಥಿಗಳಿಗೆ ಮಾಲಿನ್ಯದ ಸೋಂಕು ತಗುಲಿತು ಅಥವಾ ಗೆಳೆಯ ಗೆಳತಿಯರಿಗೆ ಮಾಲಿನ್ಯದ ಸೋಂಕು ತಗುಲಿತು.
ಕೆಳ ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಟೂ ಟು ತ್ರೀ ಸೆಂಟೆನ್ಸ್. ಒಂದು, ಮಕ್ಕಳು ಏಕೆ ನದಿಯಲ್ಲಿ ಸ್ನಾನ ಮಾಡಿದರು? ಮಕ್ಕಳು ಯಾಕೆ ನದಿಯಲ್ಲಿ ಸ್ನಾನ ಮಾಡಿದ್ರು? ಉತ್ತರ, ಭಾನುವಾರ ಶಾಲೆಗೆ ರಜಾ ಇರುವುದರಿಂದ ಮಕ್ಕಳೆಲ್ಲ ಬೆಳಗ್ಗೆ ಆಟವಾಡಲು ಹೋದರು. ಮಧ್ಯಾಹ್ನದವರೆಗೆ ಆಟವಾಡಿ ಸೆಕೆ ತಾಳಲಾರದೆ ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದ್ರು. ಯಾಕೆ ಅವರು ನದಿಯಲ್ಲಿ ಸ್ನಾನ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಇದು. ಓಕೆ. ಎರಡನೇದು, ಸ್ನಾನದ ಬಳಿಕ ಮಕ್ಕಳ ಸ್ಥಿತಿ ಏನಾಯಿತು? ಸ್ನಾನ ಮಾಡಿದ್ಮೇಲೆ ಮಕ್ಕಳಿಗೆಲ್ಲ ಏನಾಯಿತು ಅಂತ ಕೇಳ್ತಿದ್ದಾರೆ. ಸ್ನಾನದ ಬಳಿಕ ಮಕ್ಕಳ ಮೈ ಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ವಿಪರೀತ ತುರಿಕೆ ಪ್ರಾರಂಭವಾಯಿತು. ನೋವು ತಾಳಲಾರದೆ ದಂಡೆಯಲ್ಲಿ ಬಿದ್ದು ಹೊರಳಾಡಿದರು. ನೋಡಿ, ಸ್ನಾನ ಮಾಡಿದ ತಕ್ಷಣ ಭಾಳ ಕೆರೆತ ಬಂದ್ಬಿಟ್ಟು ಗುಳ್ಳೆ ಆಗಿಬಿಟ್ಟು ಎಲ್ಲ ಕೆರೆತ ಶುರು ಆಗಿಬಿಟ್ಟು ನೋವು ತಾಳಲಿಕ್ಕಾಗ್ದಲ್ಲೇ ದಂಡೆ ಮೇಲೆ ಬಿದ್ದು ಹೊರಳಾಡಿದ್ರಂತೆ ಮಕ್ಕಳೆಲ್ಲ. ಮೂರು, ರೆಹಮಾನ್ ಜಲದೇವತೆಗೆ ಏನೆಂದು ಹೇಳಿದ? ಏನಂತ ಹೇಳ್ದ ರೆಹಮಾನು? ರೆಹಮಾನ್ ಜಲದೇವತೆಗೆ, ನೀನು ಕಲುಷಿತಗೊಂಡಿರುವೆ, ನಿನ್ನ ನೀರನ್ನು ಕುಡಿಯಬಾರದಂತೆ, ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ ಎಂದು ವೈದ್ಯರು ತಿಳಿಸಿದ್ದಾರೆ. ಅಲ್ಲದೆ ನಮ್ಮ ಗೆಳೆಯ ಗೆಳತಿಯರು ನಿನ್ನಲ್ಲಿ, ನೋಡಿ ಇವ್ರ ಫ್ರೆಂಡ್ಸು ಪಾಪ ನೀರಲ್ಲಿ ಸ್ನಾನ ಮಾಡಿಬಿಟ್ಟು ನೋಡಿ ಸ್ನಾನ ಮಾಡಿ ಅಸ್ವಸ್ಥರಾಗಿದ್ದಾರೆ ಎಂದು ಹೇಳಿದನು. ಫ್ರೆಂಡ್ಸ್ ಎಲ್ಲ ಅಸ್ವಸ್ಥರಾಗಿದ್ದಾರೆ. ಇವನು ಏನೇನು ಹೇಳ್ತಾನೆ ಜಲದೇವತೆಗೆ ಅಂತ ನೀವು ಬರಿಬೇಕು. ಓಕೆ. ನಾಲ್ಕನೇದು, ನದಿ ಶುದ್ಧವಾಗಿ ಹರಿಯುವಂತಾಗಲು ಏನು? ನದಿಗಳು ಶುದ್ಧವಾಗಲಿಕ್ಕೆ ಏನು ಮಾಡಬೇಕು? ನದಿ ಶುದ್ಧವಾಗಿ ಹರಿಯುವಂತಾಗಲು ನದಿಯ ಮೇಲಾಗುತ್ತಿರುವ ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು. ನದಿಗಳ ಮೇಲೆ ನಾವು ಮಾಡ್ತಿರೋ ದೌರ್ಜನ್ಯವನ್ನು ನಿಲ್ಲಿಸಬೇಕು. ಎಲ್ಲರೂ ನದಿಗಳನ್ನು ಶುದ್ಧಗೊಳಿಸಲು ಶ್ರಮಿಸಬೇಕು. ಎಲ್ಲರೂ ಕಷ್ಟಪಡಬೇಕು ನದಿಗಳನ್ನು ಕ್ಲೀನ್ ಮಾಡಲಿಕ್ಕೆ. ನದಿಗಳಲ್ಲಿ ಯಾವುದೇ ಬಗೆಯ ಮಲಿನ ವಸ್ತು ಸೇರದಂತೆ ಕ್ಲೀನು ಮಾಡಬೇಕು. ಹಾಗೆ ಗಲೀಜು ಹಾಕ್ದಲ್ಲೇ ಇರೋ ಥರನೂ ನೋಡ್ಕೋಬೇಕು, ಮತ್ತು ನಾವು ಹಾಕಬಾರ್ದು. ಐದು, ಜಲದೇವತೆ ನನಗಾಗಿ ನೀವೇನು ಮಾಡಬಲ್ಲಿರಿ ಎಂದು ನಿಮ್ಮ ಬಳಿ ಕೇಳಿದರೆ ನೀವು ಏನು, ಜಲದೇವತೆ ಬಂದ್ಬಿಟ್ಟು ನಿಮಗೆ ನೀವೇನು ಮಾಡ್ತೀರಾ ನನ್ನನ್ನು ನನಗೋಸ್ಕರ ಅಂತ ಕೇಳಿದ್ರೆ ನೀವೇನು ಮಾಡ್ತೀರಾ ಅಂತ ಕೇಳಿದ್ದಾರೆ. ನಾವೆಲ್ಲ ಪೋಷಕರು, ಗುರುಗಳು ಮತ್ತು ಊರವರ ಸಹಕಾರ. ಯಾಕೆಂದರೆ ಇದು ಒಬ್ಬರೇ ಮಾಡೋ ಕೆಲಸ ಅಲ್ಲ. ಸೊ ಊರವರು, ಪೋಷಕರು, ಗುರುಗಳು ಎಲ್ಲರ ಸಹಕಾರ ತಗೊಂಡ್ಬಿಟ್ಟು ಜಾಗೃತಿ ಕಾರ್ಯಕ್ರಮವನ್ನು ಫಸ್ಟ್ ಕೈಗೊಳ್ತೀವಿ. ಎಲ್ಲರಿಗೂ ಜಾಗೃತಿ ಮೂಡಿಸಬೇಕು. ನದಿಗಳು ಮಲಿನ ಆಗ್ತಿದೆ, ಜಲ ಮಾಲಿನ್ಯ ಆಗ್ತಿದೆ ಅಂತ ಹೇಳಿ ಅದಾದಮೇಲೆ ಶುದ್ಧೀಕರಣದ ಕಾರ್ಯಕ್ರಮವನ್ನು ಕ ಕಾರ್ಯರೂಪಕ್ಕೆ ತರಬೇಕು. ಸುಮ್ಮನೆ ಕಾರ್ಯಕ್ರಮ ಮಾಡೋದಲ್ಲ, ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ. ಓಕೆ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಉತ್ತರ ಆಯ್ಕೆ ಮಾಡಿ ಬರೆಯಿರಿ. ಸರಿಯಾದ ಉತ್ತರ ಆಯ್ಕೆ ಮಾಡಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಕೊಟ್ಟಿರೋ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಆಯ್ಕೆ ನೋಡಿ. ಇದರಲ್ಲಿ ನಾಲ್ಕು ಆಪ್ಷನ್ಸ್ ಇದೆ, ನೀವು ಹುಡುಕಿ ಬರೀಬೇಕು. ಒಂದು, ಮಕ್ಕಳ ಮೈ ಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಎದ್ದು ಡ್ಯಾಶ್ ಪ್ರಾರಂಭವಾಯಿತು. ದಪ್ಪ ದಪ್ಪ ಗುಳ್ಳೆ ಆಗಿಬಿಟ್ಟು ಏನಾಯಿತು ಮಕ್ಕಳಿಗೆ? ನೋವು, ತುರಿಕೆ, ಸಂತೋಷ, ಆಸಕ್ತಿ. ಏನಾಯಿತು? ತುರಿಕೆ, ಕೆರೆತ ಶುರುವಾಯಿತು, ತುರಿಕೆ.
ಓಕೆ, ನೆಕ್ಸ್ಟು ಮಕ್ಕಳು ಬೆಳಗ್ಗೆ ಡ್ಯಾಶ್ ಹೋಗಿದ್ದರು. ಮಕ್ಕಳು ಬೆಳಗ್ಗೆ ಎಲ್ಲಿಗೆ ಹೋಗಿದ್ರು? ಸ್ನಾನ ಮಾಡಲು, ಕೆಲಸ ಮಾಡಲು, ಆಟವಾಡಲು, ಚಿತ್ರ ಬರೆಯಲು. ನೋಡಿ, ಬೆಳಗ್ಗೆ ಅವರು ಆಟ ಆಡ್ಲಿಕ್ಕೆ ಹೋಗ್ತಾರೆ, ಅದಾದಮೇಲೆ ಸೆಕೆ ಆಯಿತು ಅಂತ ಮಧ್ಯಾಹ್ನ ಸ್ನಾನ ಮಾಡೋಕ್ಕೆ ಹೋಗ್ತಾರೆ, ಆಟವಾಡಲು. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ನೆಕ್ಸ್ಟ್, ಮಲಿನ ನದಿಯು ಮನುಷ್ಯರ ಜೀವಕ್ಕೆ ಏನು ಮಾಡುತ್ತೆ? ಮಲಿನ ನದಿ ಉಪಕಾರ ಮಾಡುತ್ತಾ? ಇಲ್ಲ. ಸಹಕಾರ? ಇಲ್ಲ. ಅಪಕಾರಿ ಮತ್ತು ಆರೋಗ್ಯಕಾರಿ. ನೋಡಿ, ಆರೋಗ್ಯಕಾರಿ ಅಲ್ಲ, ಸಹಕಾರಿನೂ ಅಲ್ಲ, ಉಪಕಾರಿನೂ ಅಲ್ಲ, ಮಲಿನ ನದಿ ಅಂತ ಹೇಳ್ತಿದ್ದಾರೆ. ಸೊ ಅಪಾಯಕಾರಿ, ಅಪಾಯಕಾರಿ. ಓಕೆ, ನನ್ನ ಮೇಲಾಗಿರು ನನ್ನ ಮೇಲಾಗುತ್ತಿರುವ ಮನುಷ್ಯರ ಡ್ಯಾಶ್ ಸಂಪೂರ್ಣವಾಗಿ ನಿಲ್ಲಬೇಕು. ನೋಡಿ, ಇದು ನದಿ ದೇವತೆ ಹೇಳೋದು. ಏನು ಹೇಳ್ತಿದ್ದಾಳೆ? ಸೌಜನ್ಯನ ಅಲ್ಲ, ಕಾರುಣ್ಯ ಅಲ್ಲ, ಕರುಣೆ ತೋರಿಸ್ತಿದ್ದಾರೆ ನದಿ ಮೇಲೆ, ಇಲ್ಲ. ಪ್ರೀತಿ ತೋರಿಸ್ತಿದ್ದಾರೆ, ಅದು ಇಲ್ಲ. ಸೊ ಏನು ಮಾಡ್ತಿದ್ದಾರೆ ನದಿ ದೇವತೆ ಮೇಲೆ? ದೌರ್ಜನ್ಯ. ಸೊ ದೌರ್ಜನ್ಯ ಅಂತ ಬರೀಬೇಕು. ಇಲ್ಲೇ ಇರುತ್ತೆ, ಓದಿ ಅರ್ಥ ಮಾಡಿಕೊಂಡು ಬರೀ. ಇದಾದಮೇಲೆ ನಿಮಗೆ ವ್ಯಾಕರಣ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಇದೇನು, ಇದನ್ನು ಸ್ವಲ್ಪ ಓದಿ ಅರ್ಥ ಮಾಡ್ಕೊಂಡಿದ್ರೆ ಒಳ್ಳೆಯದು. ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರ ಅಂದರೆ ಏನು? ವ್ಯಂಜನಕ್ಕೆ ವ್ಯಂಜನ ಸೇರಿಕೊಂಡು ಹೇಗೆ ಸೇರ್ಕೊಳುತ್ತೆ? ಸ್ವರದ ಸಹಾಯದಿಂದ ಸೇರ್ಕೊಳುತ್ತೆ. ಉಂಟಾಗುವ ಅಕ್ಷರಕ್ಕೆ ಸಂಯುಕ್ತಾಕ್ಷರ ಅಥವಾ ಒತ್ತಾಕ್ಷರ ಎನ್ನುವರು. ಒತ್ತಕ್ಷರ ಅಂದರೆ ಏನು ಅಂತ ಹೇಳ್ತಾ ಇದ್ದಾರೆ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಭಾಗ. ಯಾವುದು? ಸಜಾತಿಯ ಸಂಯುಕ್ತಾಕ್ಷರ ಮತ್ತು ವಿಜಾತಿಯ ಸಂಯುಕ್ತಾಕ್ಷರ. ಒತ್ತರ ಅದದೇ ಅಕ್ಷರ ಬಂದರೆ ಸಜಾತಿ, ಮತ್ತು ಬೇರೆ ಬೇರೆ ಅಕ್ಷರ ಒತ್ತಕ್ಷರವಾಗಿ ಬಂದರೆ ವಿಜಾತಿ ಅಂತ ಈಗ ನೋಡ್ತಾ ಹೋಗೋಣ. ಒಂದೇ ಜಾತಿ ಎರಡು ವ್ಯಂಜನಗಳು ಸ್ವರದ ಸಹಾಯದಿಂದ ಒಂದಕ್ಕೊಂದು ಸೇರಿದರೆ ಸಜಾತಿ. ನಾನು ಹೇಳಿದ್ನಲ್ಲ ಅಲ್ವಾ? ಅ ಪ್ಲಸ್ ಕ ಕ, ಅ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಅ, ಅಕ್ಕ. ಇಲ್ಲಿ ನೋಡಿ ಸಜಾತಿ, ಕ ಮತ್ತು ಕ ಒಂದೇ ಜಾತಿ, ಸೊ ಇದು ಸಜಾತಿ. ಸ ಅಂದರೆ ಅದೇ ಅದೇ ರೀತಿಯ ಅಂತ. ಇಲ್ಲಿ ಕ ಪ್ಲಸ್ ಕ ಅ, ಇಲ್ಲಿ ಸಜಾತಿಯ ವ್ಯಂಜನಗಳಾಗಿದ್ದು ಇವು ಒಂದಕ್ಕೊಂದು ಕೂಡಿ ಕ ಎಂಬ ಸಜಾತಿಯ ಸಂಯುಕ್ತಾಕ್ಷರವಾಗಿದೆ. ಇದೇ ರೀತಿಯ ಕೆಲವು ವರ್ಡ್ಸ್ ಹೇಳಿದ್ದಾರೆ. ಉದಾಹರಣೆ ಅಪ್ಪ, ಅಮ್ಮ, ಅಣ್ಣ, ಅಕ್ಕರ, ಅಕ್ಕಪಕ್ಕ, ರಕ್ಕಸ ಇತ್ಯಾದಿ. ನೋಡಿ, ಒಂದೇ ರೀತಿ ಅಕ್ಷರಗಳು ಇದೆ, ಒತ್ತಕ್ಷರ. ಸೊ ಇದಕ್ಕೆ ಸಜಾತಿಯ ಒತ್ತಕ್ಷರ. ಒತ್ತಕ್ಷರದಲ್ಲಿ ಎರಡು ವಿಧ, ಒಂದು ಸಜಾತಿಯ ಒತ್ತಕ್ಷರ, ಎರಡನೇದು ವಿಜಾತಿ. ವಿಜಾತಿಯ ಒತ್ತಕ್ಷರ ಅಂದರೆ ಏನು? ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು, ಅವು ಕೂಡ ಸ್ವರಗಳ ಸಹಾಯದಿಂದಲೇ ಒಂದಕ್ಕೊಂದು ಕೂಡಿಕೊಂಡು ಉಂಟಾಗುವ ಅಕ್ಷರವು ವಿಜಾತಿಯ ಸಂಯುಕ್ತಾಕ್ಷರ. ಬೇರೆ ಬೇರೆ ಜಾತಿಯ ಅಕ್ಷರಗಳು ಸ್ವರದ ಸಹಾಯದಿಂದ ಕೂಡಿಕೊಂಡು ಉಂಟಾಗುವ ಅಕ್ಷರ ವಿಜಾತಿಯ ಸಂಯುಕ್ತಾಕ್ಷರ ಎನಿಸುತ್ತದೆ. ಹೇಗೆ? ಭ ಪ್ಲಸ್ ಅ ಪ್ಲಸ್ ಕ ಪ್ಲಸ್ ತ ಪ್ಲಸ್ ಅ, ಭಕ್ತ. ಇಲ್ಲಿ ಕಾಗೆ ತಾವತ್ತು ಬಂದಿದೆ, ಹಾಗಾಗಿ ವಿಜಾತಿಯ ಸಂಯುಕ್ತಾಕ್ಷರ. ಕಾಗೆ ಕಾವತ್ತು ಬಂದಿದ್ರೆ ಸಜಾತಿ ಆಗೋದು, ಕಾಗೆ ತಾವತ್ತು ಬಂದಿದೆ ವಿಜಾತಿ, ಬೇರೆ ಬೇರೆ ಜಾತಿ ಅಕ್ಷರ. ಸೊ ಅದಕ್ಕೆ ವಿಜಾತಿ ಸಂಯುಕ್ತಾಕ್ಷರ. ಇಲ್ಲಿ ಕ ಪ್ಲಸ್ ತ ಪ್ಲಸ್ ಅ, ಇಲ್ಲಿ ಸಜಾತಿಯ ವಿಜಾತಿಯ ಸಂಯುಕ್ತಾಕ್ಷರ ವ್ಯಂಜನಗಳಾಗಿದ್ದು ಇವೆರಡು ಕೂಡಿ ತ ಎಂಬ ವಿಜಾತಿಯ ಸಂಯುಕ್ತಾಕ್ಷರಗಳ ಸಂಯುಕ್ತಾಕ್ಷರವಾಗಿವೆ. ನೋಡಿ, ಚಕ್ರ ಕಾಗೆ ರಾವತ್ ಬಂದಿದೆ, ಸೊ ಬೇರೆ ಬೇರೆ ಒತ್ತು ಕಾಗೆ ರಾ ಅನ್ನೋ ಅಕ್ಷರದ ಒತ್ತಕ್ಷರ ಬಂದಿದೆ. ಸೊ ಚಕ್ರ, ಆಜ್ಞೆ, ಸ್ತ್ರೀ ಇದು ಅಷ್ಟೇ ವಿಜಾತಿ. ವಸ್ತ್ರ, ಸಾಗೆ ಸಾವತ್ ಬಂದಿದ್ರೆ ಸಜಾತಿ ಆಗೋದು. ಈಗ ತಾ ಮತ್ತು ರಾವತ್ ಬಂದಿದೆ. ಹೀಗೆ ಬಹಳಷ್ಟು ಉದಾಹರಣೆಗಳು ಇವೆ, ನೀವು ಬೇಕಂದರೆ ನೀವು ಬರೀತಾ ಹೋಗ್ಬೋದು. ಭಾಷಾಭ್ಯಾಸ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಭಾಷೆ ಇಂಪ್ರೂವ್ ಆಗುತ್ತೆ ಇದರಿಂದ. ಸಂಯುಕ್ತಾಕ್ಷರ ಎಂದರೇನು? ಇದಕ್ಕೆ ಉತ್ತರ ಇಲ್ಲಿ ಹುಡುಕಿ ಬರೀರಿ. ಕೆಳಗೆ ಕೊಟ್ಟಿರುವ ಸಂಯುಕ್ತಾಕ್ಷರಗಳನ್ನು ಸಜಾತಿಯ ವಿಜಾತಿಯ ಸಂಯುಕ್ತಾಕ್ಷರ ನೋಡಿ, ಕ ಸ ಅಂತ ಬರೀರಿ, ಸಜಾತಿಯ ಸಂಯುಕ್ತಾಕ್ಷರ. ಪ ತ ವಿಜಾತಿ, ಸ್ವ ವಿಜಾತಿ, ಇದು ಈ ಥರ ನೀವೇ ಬರೀತಾ ಹೋಗಿ, ಅವಾಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸ್ವ ವಿಜಾತಿ, ಸ್ಥ ವಿಜಾತಿ, ರಿಯ ಯಾಗೆ ರಾವತ್ ವಿಜಾತಿ, ಡ್ಗ ಡಾಗೆ ಡಾವತ್ತು, ಇದು ವಿಜಾತಿ, ಬೇರೆ ಬೇರೆ ಜಾತಿ. ಮ ಸಜಾತಿ. ಹೀಗೆ ಬರೀತಾ ಹೋಗಿ ಮಕ್ಕಳೇ. ಈಗ ನಿಮಗೆ ಭಾಷೆ ಇಂಪ್ರೂವ್ ಆಗ್ತಾ ಹೋಗುತ್ತೆ ಇದನ್ನೆಲ್ಲ ಸಾಲ್ವ್ ಮಾಡಿದ್ರೆ. ಓಕೆ, ನೆಕ್ಸ್ಟು ಐದು ಸಜಾತಿ ಹಾಗೂ ಐದು ವಿಜಾತಿಯ ಸಮಕ್ಷರಗಳನ್ನು ಹೊಂದಿರುವ ಶಬ್ದಗಳನ್ನು ಬರೀರಿ. ಯೋಚನೆ ಮಾಡಿಬಿಟ್ಟು ಐದು ಸಜಾತಿಯ ಸಂಯುಕ್ತಾಕ್ಷರ ಮತ್ತು ಐದು ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಯೋಜನೆ ಒಂದು, ನದಿಗಳ ಮಾಲಿನ್ಯವನ್ನು ತಡೆಗಟ್ಟುವ ಅಂಶಗಳನ್ನು ಪಟ್ಟಿ ಮಾಡಿ ಬರೀ. ನದಿ ಮಾಲಿನ್ಯವನ್ನು ಹೇಗೆ ತಡೆಗಟ್ಟಬೇಕು ಯೋಚನೆ ಮಾಡಿ ಐದು ಅಂಶ ಬರೀರಿ ಅಂತ ಹೇಳಿದ್ದಾರೆ. ಓದಿಗೆ ಮುನ್ನಡೆ, ನದಿಗಳ ಮಾಲಿನ್ಯ ಯಾವ ಕಾರಣದಿಂದಾಗುತ್ತದೆ ಎಂಬುದನ್ನು ಓದಿ ತಿಳಿಯಿರಿ ಹಾಗೂ ಹಿರಿಯರಿಂದ ಕೇಳಿ ತಿಳಿಯಿರಿ. ನೋಡಿ, ಈ ಪಾಠದ ಉದ್ದೇಶನೇ ಇದು. ನದಿ ಮಾಲಿನ್ಯ ಭಾಳ ನಡೀತಾ ಇದೆ, ಸೊ ಮಕ್ಕಳೆಲ್ಲ ಅವೇರ್ ಆಗಬೇಕು, ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋದು ಈ ಪಾಠದ ಉದ್ದೇಶ. ಹಾಗಾಗಿ ಇವ್ರು ಏನು ಹೇಳ್ತಿದ್ದಾರೆ, ಯಾಕಾಗುತ್ತೆ ನದಿ ಮಾಲಿನ್ಯ ಅನ್ನೋದನ್ನು ಓದಿ ತಿಳ್ಕೊಳ್ರಿ ಅಥವಾ ನಿಮ್ಮ ಹಿರಿಯರಿಂದನೂ ತಿಳ್ಕೊಳ್ರಿ, ದೊಡ್ಡವ್ರಿಗೆ ಕೇಳಿ ತಿಳ್ಕೊಳ್ರಿ ಅಂತ ಹೇಳ್ತಿದ್ದಾರೆ. ಎರಡು, ದಿನಪತ್ರಿಕೆಯಲ್ಲಿ ಬರುವ ನದಿಗಳ ಮಾಲಿನ್ಯ ಕುರಿತಾದ ಲೇಖನವನ್ನು ಓದಿ ತಿಳಿಯಿರಿ ಹಾಗೂ ನಿಮ್ಮ ಸಹಪಾಠಿಗಳಂತೆ ಈಗ ನ್ಯೂಸ್ ಪೇಪರ್ ಓದೋ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಫಸ್ಟ್ ಹೇಳ್ತಾರೆ. ಅದ್ರ ಜೊತೆಯಲ್ಲಿ ನದಿ ಮಾಲಿನ್ಯದ ಬಗ್ಗೆ ಯಾವುದಾದ್ರೂ ಆರ್ಟಿಕಲ್ ಬಂದರೆ ಇದನ್ನು ನೀವು ನೀವು ನಿಮ್ಮ ಫ್ರೆಂಡ್ಸು ಕೂತ್ಕೊಂಡು ಓದ್ಬಿಟ್ಟು ಅದ್ರ ಬಗ್ಗೆ ಚರ್ಚೆ ಮಾಡಿ, ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಶುಭ ನುಡಿ. ಮಾಲಿನ್ಯರಹಿತ ನದಿ ಮನುಕುಲದ ಭದ್ರತೆಗೆ ಬುನಾದಿ. ನೋಡಿ ಸ್ಲೋಗನ್ಸ್ ಇವು. ಅಶುದ್ಧ ನೀರು ಅನಾರೋಗ್ಯಕ್ಕೆ ಆಹ್ವಾನ, ನೀರಿನಿಂದ ಉಸಿರು, ನೀರಿನಿಂದ ಹಸಿರು, ಈ ಥರ ನೀವು ಮಾಡ್ಬೋದು ಅಂತ ಹೇಳಿದ್ದಾರೆ. ಮಕ್ಕಳೇ, ಇಲ್ಲಿಯವರೆಗೂ ನಿಮಗೆ ಈ ಪಾಠದ ಕ್ವಶನ್ ಆನ್ಸರ್ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಕೇಳಿ. ಮತ್ತು ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು, ಯಾವ ರೀತಿ ಪಾಠಗಳು ಬೇಕು ಅನ್ನೋದನ್ನು ತಿಳಿಸಿದ್ರೆ ಬಹಳ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಮುಂದಿನ ಪಾಠಕ್ಕಾಗಿ ನಮ್ಮ ನೆಕ್ಸ್ಟ್ ವಿಡಿಯೋನ ನೋಡ್ತೀರಂತೆ. ಅಲ್ಲಿಯವರೆಗೂ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಮಕ್ಕಳೇ. Thank you.